ನಂತರ ಯಾರಾದ್ರೂ ಯೂಟ್ಯೂಬ್ ಮಾಡೋರಿದ್ರ ಅವರಿಗೆ ಪ್ರಾಬ್ಲಮ್ ಆಗ್ಬಾರ್ದು, ಅವ್ರು ಈ ತಪ್ಪನ್ನ ಮಾಡಿ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಇಲ್ಲಿವರೆಗೂ ಆಲ್ಮೋಸ್ಟ್ ಏನೈತಲ್ಲ ಒಂದ್ 3 ತಿಂಗಳಾಯ್ತು ನಾನು ಸ್ಟಾಪ್ ಮಾಡಿ. ಒಂದ್ ರೀತಿ ಹೇಳ್ಬೇಕಂದ್ರೆ ಯೂಟ್ಯೂಬ್ ಕಳ್ಕೊಂಡಂಗ ಆಗ್ಬಿಟ್ಟಿತ್ತು. ಬಟ್ ಯಾಕೆ ಇವತ್ ಸ್ಟಾರ್ಟ್ ಮಾಡಾತೀನಿ ಅಂದ್ರ ದಿಢೀರ್ ಅಂತ ಹೇಳಿ ಸ್ಟಾಪ್ ಆಯ್ತು. ಕೆಲವೊಂದ್ಸಲಿ ಗೊತ್ತಿದ್ದು ಗೊತ್ತಿಲ್ದೇನೋ ತಪ್ಪು ಮಾಡಿದಾಗ ಒಂದ್ ರೀತಿ ಶಿಕ್ಷೆ ಅನುಭವಿಸ್ಬೇಕಂತಾರಲ್ಲ ಆತರ. ನಾನಾಗೇನ್ ಯೂಟ್ಯೂಬ್ ಬಿಡ್ಬೇಕಂತ ಬಿಟ್ಟಿದ್ದಿಲ್ಲ. ಯೂಟ್ಯೂಬ್ ಅವ್ರೆ ಒಂಚೂರ್ ಏನೈತಲ್ಲ ರೆಸ್ಟ್ ಕೊಟ್ಟಿದ್ರು. ಯಾಕೆ ಕೊಟ್ಟಿದ್ರು ಅಂತಾನೆ ಮೊದ್ಲೇ ಕ್ಲಾರಿಟಿ ಕೊಟ್ಬಿಡ್ತೀನಿ. ನಾನ್ ಒಂಚೂರ್ ಯಾವ್ದೋ ಒಂದ್ ಶಾರ್ಟ್ಸ್ ಹಾಕಿದ್ದೆ, ನನಗ್ ಅಷ್ಟಾಗಿ ಯೂಟ್ಯೂಬ್ ಬಗ್ಗೆ ಏನು ತಿಳ್ಕೊಂಡಿದ್ದಿಲ್ಲ. ಸೊ ಹಂಗಾಗಿ ನಾನಿವಾಗ ನಂತರ ಯಾರಾದ್ರೂ ಯೂಟ್ಯೂಬ್ ಮಾಡೋರಿದ್ರ ಅವ್ರಿಗೆ ಪ್ರಾಬ್ಲಮ್ ಆಗ್ಬಾರ್ದು, ಅವ್ರ ಈ ತಪ್ಪನ್ನ ಮಾಡಿ ಮತ್ ಅವ್ರಿಗೊಂದ್ 2-3 ತಿಂಗಳ ರೆಸ್ಟ್ ಮಾಡಿ ಮತ್ ಎಲ್ಲೋ ಎಷ್ಟ್ ಕಡೆ ಹೇಳ್ತಾರ ನೋಡ್ರಿ, ಸ್ಟಾಪ್ ಆದಾಗ ಎಷ್ಟೋ ಸಬ್ಸ್ಕ್ರೈಬರ್ ಆಗ್ಲಿ ವ್ಯೂವರ್ಸ್ ಆಗ್ಲಿ ಎಲ್ಲಾನು ಹೋಗ್ಬಿಡ್ತಾರ ಅಂತ ಹೇಳಿ. ಆ ತಪ್ಪು ನೀವು ಮಾಡಿ ನಿಮ್ದು ಎಲ್ಲ ಕಳ್ಕೊಳ್ಳೋದ್ ಬೇಡ ಅನ್ನೋ ಉದ್ದೇಶಕ್ಕೆ ನಾನ್ ಹೇಳಾತೀನಿ. ಜಸ್ಟ್ ಇವಾಗ ಓಪನ್ ಆಯ್ತು 24 ನಂದು ಚಾನಲ್ ಮತ್ತೆ ಓಪನ್ ಆಗಿದ್ದು. ಅಲ್ಲಿವರೆಗೂ ಸ್ಟಾಪ್ ಇತ್ತು. ಯಾಕೆ ಸ್ಟಾಪ್ ಇತ್ತು, ಏನಿತ್ತು, ಏನಾಯ್ತು, ಯಾಕಂದ್ರೆ ಏನು ವಾಪಸ್ ರಿಟರ್ನ್ ನನಗ ಹೇಳಾಕುನು ಚಾನ್ಸ್ ಇರ್ಲಿಲ್ಲ, ಏನು ಶಾರ್ಟ್ ಹಾಕೋಂಗಿರ್ಲಿಲ್ಲ, ಲಾಂಗ್ ವಿಡಿಯೋ ಹಾಕೋಂಗಿರ್ಲಿಲ್ಲ. ಸೊ ಏನ್ ಮಾಡ್ಬೇಕಂತೇಳಿ ಸ್ಟಾಪ್ ಇಟ್ಬಿಟ್ಟಿದೆ ಕಂಪ್ಲೀಟ್. ಬಟ್ ಒಂದ್ ರೀತಿ ಹೆಂಗ್ ಅನ್ಸಾಕತ್ತೈತಿ ಅಂದ್ರ ಈಗ ಸ್ಟಾರ್ಟ್ ಮಾಡೇನೇನೋ ವಾಪಸ್ ರೀ ಓಪನ್ ಆಯ್ತು ಅನ್ನೋ ತರ. ಫಸ್ಟ್ ಡೇ ಏನಿರುತ್ತಲ್ಲ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಫಸ್ಟ್ ಡೇ ಏನಿರುತ್ತ ನನಗ ಆ ಒಂಥರ ಎಕ್ಸೈಟ್ಮೆಂಟ್ ಆಗಕತ್ ಬಿಟ್ಟೈತಿ. ಅಷ್ಟ್ ಖುಷಿ ಆಗ್ಬಿಡ್ತು ಓಪನ್ ಮಾಡೋದು. 24 ನಂದು ಏನ್ ಚಾನಲ್ ಓಪನ್ ಆಗೋದು May 24 ಇತ್ತು. May 24 ಅಂದ್ರ 23 ಏನ್ ನೈಟ್ ಮಲ್ಕೊಂಡಾಗ 24 ಎದ್ದ ತಕ್ಷಣ ಮೊದಲ್ ಚೆಕ್ ಮಾಡಿದ್ದೆ. ನಾವು IT studio ಹೋಗಿ ಮೊದಲ್ ಚೆಕ್ ಮಾಡಿದ ತಕ್ಷಣ ನೋಡಿದೆ, ಅದು ಇನ್ನೂ ಹಂಗೆ ಇತ್ತು. ಸೊ ನಾ ಹಂಗೆ ಇದ್ದಾಗ ಅನ್ಕೊಂಡಿದ್ದೆ ಇನ್ನೂ ಇದು ಡಿಲೀಟ್ ಆಗಿಲ್ಲ ಅಂತ ಹೇಳಿ. ಆಮೇಲೆ ಅನ್ಕೊಂಡೆ 12 o'clock ನೋಡಿದ್ರೆ ಆಯ್ತು ಆಫ್ಟರ್ನೂನ್, ಅವಾಗ ಏನಾದ್ರು ರಿಮೂವ್ ಆಗಿರ್ಬೋದೇನೋ ಅಂತ ಹೇಳಿ. ಜಸ್ಟ್ ರಿಪೀಟ್ ರಿಪೀಟ್ ಹೆಂಗಾಗಿತ್ತು ಅಂದ್ರೆ ಫುಲ್ ಎಕ್ಸೈಟ್ಮೆಂಟ್, ಇವಾಗ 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 ಓಪನ್ ಆಗತ್ತೆ ಅನ್ನೋಷ್ಟು ಎಕ್ಸೈಟ್ಮೆಂಟ್ ಇತ್ತು. 24 ಆಫ್ಟರ್ನೂನ್ ಏನೈತಲ್ಲ 12 ಗಂಟೆ ಮೇಲೆ ನೋಡಿದ್ರೆ ಅದು ರಿಮೂವ್ ಆಗಿತ್ತು. ಇಷ್ಟು ಖುಷಿ ಆಗ್ಬಿಡಿತ್ತು. ಫುಲ್ ಜನವರಿ ಒಳಗ ಹಾಕಿದ್ದೇನೆ ಅನ್ಸತ್ ನಾನು ವಾಪಸ್. ಅಂದ್ರೆ ಜನವರಿ ನಮ್ ತಮ್ಮನ್ ಮ್ಯಾರೇಜ್ ಆಗಿತ್ತು, ಅದ್ರದ್ದು ಒಂದ್ ಸ್ವಲ್ಪ ಸ್ವಲ್ಪ ಶಾರ್ಟ್ಸ್ ಏನಿತ್ತಲ್ಲ ವಿಡಿಯೋ ಯಾವ್ದು ಎಡಿಟ್ ಮಾಡಿದ್ದಿಲ್ಲ ನಾನು. ಸಣ್ಣ ಸಣ್ಣ ಶಾರ್ಟ್ಸ್ ಏನಿತ್ತು ಅದನ್ನ ನಾನು ಫೆಬ್ರವರಿ ತನಕ ಹಾಕೊಂಡ್ ಬಂದಿದ್ದೆ. ಅಲ್ಲಿಂದ ಒಂದು ಏನೋ ಅದು ನಾನ್ ಅಷ್ಟಾಗಿ ತಿಳ್ಕೊಂಡಿದ್ದಿಲ್ಲಲ್ಲ, ಹಂಗಾಗಿ ಸ್ವಲ್ಪ ಮಟ್ಟಿಗೆ ಗೊತ್ತು ಈ ಆಕ್ಸಿಡೆಂಟ್ ಆದಾಗ ಅದೆಲ್ಲ ಹಾಕೋಂಗಿಲ್ಲ, ಯೂಟ್ಯೂಬ್ ಅಲ್ಲಿ ಒಂದ್ ರೂಲ್ಸ್ ಇದಾವಲ್ಲ ಅವು, ಆಮೇಲೆ ಅದೇನೋ ಬ್ಲಡ್ ಇರೋದೆಲ್ಲ ಕಾಣಿಸೋಂಗಿಲ್ಲ ಅಂತ. ನಾನೊಂದ್ ಯಾವ್ದೋ ಒಂದ್ ಪಾಪುನ ಅಲ್ಲಿ ಬಿಸಾಕ್ಬಿಟ್ಟಿದ್ರೆ ಈ ರೀತಿ ಏನ್ ಹಾಕ್ತಾರ ನೋಡ್ರಿ, ಹಿಂಗ್ ಏನೋ ಗಿಡದ ಕೆಳಗೇನೋ ಒಗ್ದಿದ್ರು. ಅದನ್ನ ನನ್ಗ ನೋಡಿದ ತಕ್ಷಣ ಒಂಥರ ಅನಿಸ್ಬಿಡ್ತು. ಸೊ ಅದನ್ನ ಶಾರ್ಟ್ಸಿಗೆ ಹಾಕಿದ್ದೆ. ಬಟ್ ಅದ್ರಲ್ಲಿ ಏನ್ ಅಷ್ಟೊಂದೇನ್ ಬ್ಲಡ್ ಏನ್ ಕಾಣಿಸೋಂಗಿರ್ಲಿಲ್ಲ, ನಂಗೆ ಅದು ಗೊತ್ತೂನು ಇರ್ಲಿಲ್ಲ. ಈ ರೀತಿ ಹಾಕಿದ್ರ ಕಮ್ಯುನಿಟಿ ಗೈಡ್ಲೈನ್ಸ್ ಇಂದ ಸ್ಟ್ರೈಕ್ ಬರುತ್ತಂತೆ. ನನಗ್ ಬಂದಿದ್ದು community strike ಬಂದಿತ್ತು. ಫಸ್ಟ್ ಒಂದ್ community strike ಬಂದಾಗ ಏನಾಗಲ್ಲ, 1 ವೀಕ್ ಏನೋ ಸ್ಟಾಪ್ ಮಾಡಿ ಮತ್ತೆ ಹಾಕ್ಬೋದಂತ. ನಂಗೆ ಅದು ಗೊತ್ತೂನು ಇರ್ಲಿಲ್ಲ. ಫಸ್ಟ್ community strike ಬಂದಾಗ ನಾನು ನಾರ್ಮಲಿ ಏನಿದ್ಲ ಹಾಕೊಂತ ಇದ್ನೋ ಬಿಟ್ಟಿದ್ನಿ, ನನ್ಗೆ ಅದು ಗೊತ್ತಿಲ್ಲ. ಸೆಕೆಂಡ್ ಸ್ಟ್ರೈಕ್ ಬಂದಾಗ ಬಂದಿತ್ತು 90 ಡೇಸ್ ಚಾನಲ್ ಸ್ಟಾಪ್ ಮಾಡ್ಬೇಕಂತ ಹೇಳಿ. 90 ಡೇಸ್ ಅಂದ್ರ 3 ತಿಂಗಳವರೆಗೂ ಸ್ಟಾಪ್ ಇಡ್ಬೇಕು. ಅದು ನಂಗ ಗೊತ್ತಿರ್ಲಿಲ್ಲಲ್ಲ, ಹಂಗಾಗಿ ಏನು ಮಾಡಕ್ಕಾಗಲ್ಲ. ಆ ಮೆಸೇಜ್ ಬಂದ್ಮೇಲೆ ಮೆಸೇಜ್ ನೋಡಿದ್ಮೇಲೆ ಅನಿಸ್ತಾ, ಅಯ್ಯೋ ಅಷ್ಟನ್ನು ಸ್ಟಾಪ್ ಇಡ್ಬೇಕಾ, ಏನು ಮಾಡೋಂಗಿಲ್ಲ. ಯೂಟ್ಯೂಬ್ ಎಷ್ಟ್ ಮಟ್ಟಿಗೆ ನಾನು ಫುಲ್ ಒಂದ್ ರೀತಿ ಬಂದ್ ಇಟ್ಬಿಟ್ಟಿದ್ದೆ, ಆ ಕಡೆ ತಿರುಗೇ ನೋಡಿದ್ದಿಲ್ಲ ನಾನು. ಯಾಕಂದ್ರೆ 3 ತಿಂಗಳ ತನ ಏನಂತೇಳಿ. ಜಸ್ಟ್ ಜನವರಿ ಮ್ಯಾರೇಜ್ ಮುಗೀತು ನಮ್ ತಮ್ಮಂದು. ಅದ್ಮೇಲೆ ಎಷ್ಟೊಂದ್ ಒಂದ್ ಸ್ವಲ್ಪ ಶಾರ್ಟ್ಸ್ ಹಾಕಿದ್ದೆ, ನೀವು ನೋಡಿರ್ ಅನ್ಕೋತೀನಿ ಮದ್ವಿದ್ ಒಂದ್ ಸ್ವಲ್ಪ. ಅದಾದ್ಮೇಲೆ ವಾಪಸ್ ನಾನು ಯಾವ್ದು ಶಾರ್ಟ್ಸ್ ಇಲ್ಲ, ಲಾಂಗ್ ವಿಡಿಯೋ ಇಲ್ಲ, ಏನೂ ಇಲ್ಲ. ಮತ್ತ ನನಗ್ ಸ್ವಲ್ಪ ಬಟ್ಟಿನೂ ಸ್ವಲ್ಪ ಹೊಲೆ ಜಾಸ್ತಿ ಬಂದಿತ್ತು, ಅದೇ ಇದು ಆರ್ಡರ್. ಹೆಂಗಪ್ಪ ಎರಡೂನು ಮೇಂಟೈನ್ ಮಾಡ್ಬೇಕು ಅನ್ನೋಷ್ಟಿಗೇನ ಒಂದ್ ಕಡೆ ಇದು ಸ್ಟಾಪ್ ಆಯ್ತು. ಎಲ್ಲೋ ಒಂದ್ ಕಡೆ ಬೇಜಾರಾದ್ರೂ ಇನ್ನೊಂದ್ ಕಡೆ thanks ಅಂತಾನು ಹೇಳಿದೆ ದೇವ್ರಿಗೆ. ಯಾಕಂದ್ರ ಈ ಕಡೆ ನನ್ ಸ್ವಲ್ಪ ಬಟ್ಟಿನೂ ಹೊಲಿಯೋದ ಕೆಲ್ಸ ಆಗತ್ ಬಿಡ ಅಂತ ಹೇಳಿ. ನಾನ್ ನಿಮ್ಗೆ ಹೇಳೋದ್ ಒಂದ್ 2-3 ವಿಷಯ ಖುಷಿ ವಿಷಯ ಹಂಗೆ ಬ್ಯಾಲೆನ್ಸ್ ಮಾಡಿ ಇಟ್ಕೊಂಡಿದ್ದೆ. ಯಾಕಂದ್ರೆ ಯಾವಾಗ ಚಾನಲ್ ಓಪನ್ ಆಗತ್ತೋ ಯಾವಾಗ ಹೇಳ್ಬೇಕು ಅಂತ. ಬಟ್ ಸ್ಟಾರ್ಟಿಂಗ್ ಇವಾಗ ನನ್ಗೆ ಇದೇ ಖುಷಿ, ಯಾಕಂದ್ರೆ ಮತ್ತೆ ನಾನ್ ನಿಮ್ ಜೊತೆ ಏನೈತಲ್ಲ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಜೊತೆ ಮಾತಾಡೋ ಅವಕಾಶ ಸಿಕ್ತಂತ ಹೇಳಿ. ಯೂಟ್ಯೂಬ್ ಅವರಿಗೆ ಅದೇ ಹೇಳಿದ ಕೆಲವೊಂದ್ ರೂಲ್ಸ್ ನಾವು ಯಾಕಂದ್ರೆ ಮಾಡ್ತಿದೀವಿ ಅಂದ್ಮೇಲೆ ತಿಳ್ಕೊಬೇಕಾಗತ್ತೆ, ತಿಳ್ಕೊಂಡಿಲ್ಲ ಅಂದ್ಮೇಲೆ ಕೆಲವೊಂದ್ಸರಿ ಈ ರೀತಿ ಬಂದಾಗ ಅನ್ಭವಿಸ್ಬೇಕಾಗತ್ತೆ, ಏನ್ ಮಾಡಕ್ಕಾಗಲ್ಲ. ಬಟ್ ನಾನ್ ನಿಮ್ಗೆ ಇಲ್ಲಿ ಒಂದ್ ಫೋಟೋನ ಹಾಕ್ತೀನಿ ಇಲ್ಲಿ, ಇದನ್ನ ನೀವು ನೋಡ್ಕೊರಿ. ಅದು 24 ಮೇ ಓಪನ್ ಇತ್ತು. ಸೊ ಅದಾಯ್ತು, ಆಗ್ತಿದ್ದಂಗನ ಎಷ್ಟು ನನ್ ಕೆಲವೊಂದು ಶಾರ್ಟ್ಸ್ ನಾನು ಅಪ್ಲೋಡ್ ಮಾಡಿದ್ದೆ, ಬಟ್ ಅದೇನಂತ ಪಬ್ಲಿಕ್ ಮಾಡಕ್ಕಾಗಿದ್ದಿಲ್ಲ, ಅನ್ಲಿಸ್ಟ್ ಒಳಗ್ ಹಾಕಿದ್ದೆ. ಜಸ್ಟ್ 24 ಓಪನ್ ಮಾಡ್ತಿದ್ದಂಗನ ಹೆಂಗ್ ಬಿಡ್ತ ಒಂದ್ ರೀತಿ ಲೈಸೆನ್ಸ್ ಸಿಗುತ್ತಲ್ಲ ಆ ತರ ಅನಿಸ್ಬಿಟ್ಟಿತ್ತು. ಫುಲ್ ಏನಂತಲ ಖುಷಿ ಆಗ್ಬಿಡ್ತು. ಹಂಗೆ ನಾನು ಶಾರ್ಟ್ಸ್ ಏನ್ ಬ್ಯಾಲೆನ್ಸ್ ಇಟ್ಟಿದ್ದೆ ಎಲ್ಲಾ ಹಾಕಿದ್ದೆ. ಬಟ್ ಇನ್ನೊಂದ್ ಖುಷಿ ವಿಷಯ ಏನಂದ್ರ, ನಾನು ಅಷ್ಟೊಂದ್ ದಿನಾನು ಏನೈತಲ್ಲ ಚಾನಲ್ ಆಫ್ ಆಗಿದ್ರುನು ಶಾರ್ಟ್ಸ್ ಹಾಕಿದ ತಕ್ಷಣ ಅದಕ್ ಬರೋ ವ್ಯೂಸ್ ನೋಡಿ ನನಗ್ ಫುಲ್ ಖುಷಿ ಆಗ್ಬಿಡ್ತು. ನಾರ್ಮಲಿ ಅಂದ್ರೆ ಎಲ್ಲಾರು ಹೇಳ್ತಾರ ಚಾನಲ್ ಏನ್ ಆಫ್ ಇಟ್ಟಾಗ ಇಲ್ಲ ವಿಡಿಯೋ ಹಾಕ್ಲಾರ್ದ ಸ್ಟಾಪ್ ಮಾಡಿದಾಗ ಇರೋ ಸಬ್ಸ್ಕ್ರೈಬರ್ ಎಲ್ಲ ವಾಪಸ್ ಹೋಗ್ತಾರ ಅಂತ ಹೇಳಿ. ನಾನು ಏನು ಮಾಡಕ್ ಚಾನ್ಸೇ ಇರಂಗಿಲ್ಲ, ಯಾಕಂದ್ರ ಮತ್ತ ಬಂದಾದ್ಮೇಲೆ ಬಂದೆ ಅನ್ಕೊಂಡು ಏನಾಗತ್ತಾಗ್ಲಿ ಅನ್ಕೊಂಡ್ ಸುಮ್ನೆ ಇದ್ದೆ. ಬಟ್ ಆಕ್ಚುಲಿ ಹೇಳ್ಬೇಕಂದ್ರ ನಂಗ್ ಸಬ್ಸ್ಕ್ರೈಬರ್ ಎಲ್ಲ ಏನ್ ಹಿಂದಿಂದ್ ವಿಡಿಯೋ ಶಾರ್ಟ್ಸ್ ಇತ್ತು ಅದರಿಂದ ಏನು ಸಬ್ಸ್ಕ್ರೈಬರ್ ಬಂದಾರ ಹೊರತಾಗಿ ಯಾರು ಹೋಗಿರ್ಲಿಲ್ಲ. ಹಂಗಾಗಿ ಎಲ್ಲಾ ಸಬ್ಸ್ಕ್ರೈಬರ್ಗೆ ಒಂದ್ ದೊಡ್ಡ thanks ಹೇಳ್ತೀನಿ. ಅದನ್ನ ನೋಡಿ ನಮ್ಗೆ ಖುಷಿ ಆಯ್ತು. ಬಟ್ ಓಪನ್ ಆದ್ಮೇಲೆ ಅಂದ್ರೆ 24th ಏನ್ ಓಪನ್ ಆದ್ಮೇಲೆ ಇವಾಗ ಏನ್ ಶಾರ್ಟ್ಸ್ ಹಾಕಿನಿ ಎಲ್ಲಾನು ವ್ಯೂಸ್ ನೋಡಿದಾಗ ಫುಲ್ ಖುಷಿ ಆಗ್ಬಿಡುತ್ತೆ. ಯಾಕಂದ್ರೆ ಅಷ್ಟೊಂದ್ ವ್ಯೂಸ್ ಬಂದಿತ್ತು, ಅದನ್ನ ನೋಡಿ ನಂಗೆ ಫುಲ್ ಖುಷಿ ಆಯ್ತು.
24th ನನ್ನ ಚಾನಲ್ ವಾಪಸ್ community strike ಏನೈತಲ್ಲ ರಿಮೂವ್ ಆಯ್ತು. 25th ಮಾಡ್ಬೇಕಂದ್ರ ಇಲ್ಲಿ ಗೋವಾದೊಳಗ ಫುಲ್ ಅಂದ್ರ ಫುಲ್ ಮಳಿ ಐತ್ ನೋಡ್ರಿ. ಯಾಕಂದ್ರ ಬಿಸಿಲಿದ್ದಾಗ ನಾವ್ ಒದ್ದಾಡತಿದ್ವಿ, ಯಾವಾಗಾದ್ರೂನು ಈ ಬಿಸಿಲು ಹೋಗುತ್ತೋ, ಯಾವಾಗಾದ್ರೂ ಒಂದಿನ ಮಳೆ ಬಿದ್ರ ಸಾಕು ತಂಪಾಗ್ಬಿಡುತ್ತಂತೆ. ಯಾಕಂದ್ರ ಅಷ್ಟು ಬಿಸಿಲಿಗೆ ಫುಲ್ ಎಲ್ಲಾ ಬೆವರ್ಸ ಅಲ್ಲಿ ಎದ್ಬಿಟ್ಟಿದ್ದು ಮಕ್ಳಿಗೆ ದೊಡ್ಡವ್ರಿಗೆ. ಹಂಗಾಗಿ ಯಾವಾಗ ಮಳಿ ಬರುತ್ತಂತ ಕಾಯಕತ್ತಿದ್ವಿ. ಜಸ್ಟ್ ಮಳಿ ಬಂತು. ಈಗ ಮಳಿ ಯಾವ್ದ್ ಬಂದ್ರು ಸಮಾಧಾನ ಇಲ್ಲ ಜೀವಕ್ಕ. ಮಳಿ ಬಂದ್ ಕಂಟಿನ್ಯೂ ಒಂದ್ ವೀಕ್ ಆಯ್ತು, ಒಂದ್ ಚೂರುನು ಇದಾಗಿಲ್ಲ, ಮಳೆ ಸ್ಟಾಪ್ ಆಗಿಲ್ಲ. ಮಳೆ ಬರ್ತಿದ್ದಂಗ ನೋಡ್ರಿ, ಯಾಕಂದ್ರ ಮಳೆಗೆಲ್ಲ ಹಂಗ ಅಡ್ಡಾಡ್ಕೊಂತ ನೆಗಡಿ ಒಂದ್ ಬಂದ್ಬಿಡತ್ತ. ನಾನು ಸ್ವಲ್ಪ ಕೋಲ್ಡ್ ಆಗ್ಬಿಟ್ಟಿತ್ತು. 24th ಆಗೈತಿ, 25th video ಮಾಡ್ಬೇಕಂತ ಆಸೆ ಐತಿ. ಧ್ವನಿನ ಎಲ್ಲ ಗಂಟ್ಲು ಕಟ್ಕೊಂಡ್ ಧ್ವನಿನೂ ಹೋಗ್ಬಿಟ್ಟಿತ್ತು. ಬಟ್ ಇವಾಗೂ ಅಷ್ಟಾಗೇನ್ ಕ್ಲಿಯರ್ ಇಲ್ಲ. ಬಟ್ ನೆಕ್ಸ್ಟ್ ವಿಡಿಯೋ ಮಾಡಾಕ ಒಂಚೂರು ಅನುಕೂಲ ಆಗತ್ತಲ್ಲ ಅಂತೇಳಿ ಇದು ವಿಡಿಯೋ ಹಾಕಿದ್ಮೇಲೆ ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ಬೇಕಂತ ಅನ್ಕೊಂಡಿದ್ದೆ. ನನ್ ಚಾನಲ್ ಇಲ್ಲಿವರೆಗೂ ಯಾಕೆ ಬಂದಿತ್ತು ಅಂತ ಒಂದು ಕ್ಲಾರಿಟಿ ಸಿಕ್ತ ಅನ್ಕೋತೀನಿ. ಹೌದು, community strike ಬಂದಿತ್ತು. ಸೊ ನೀವ್ ಯಾರ್ಯಾರು ಹೊಸ ಚಾನಲ್ ನ ಏನಾದ್ರು ಯೂಟ್ಯೂಬ್ ಓಪನ್ ಮಾಡಿದಿದ್ರ ಎಲ್ಲೊಂದ್ ರೂಲ್ಸ್ ಇರ್ತಾವ ನೋಡ್ರಿ, ಅವನ್ನ ಓದ್ಬಿಟ್ಟು ಫಾಲೋ ಮಾಡ್ರಿ. ಯಾವ್ಯಾವ ವಿಡಿಯೋನು ಶಾರ್ಟ್ ಹಾಕಕ್ ಹೋಗ್ಬೇಡ್ರಿ, ಲಾಂಗ್ ಆಗ್ಲಿ ಶಾರ್ಟ್ಸ್ ಅಲ್ಲಿ ಹಾಕಕ್ ಹೋಗ್ಬೇಡ್ರಿ. ಈ ಕಮ್ಯುನಿಟಿ ಗೈಡ್ಲೈನ್ಸ್ ಸ್ಟ್ರೈಕ್ ಏನ್ ಬಂತಂದ್ರ ಇದು ಥರ್ಡ್ ಟೈಮ್ ಅಷ್ಟೇ ಬರುತ್ತೆ. ನಾವು 2 ಟೈಮ್ಸ್ ಓಕೆ ಇದು ಮಾಡ್ತಾರ. ಸೆಕೆಂಡ್ ಟೈಮ್ ಬಂದಾಗ ಅದೇ 90 ಡೇಸ್ ಕೊಡ್ತಾರ. ಥರ್ಡ್ ಟೈಮ್ ನೀವು ಅದನ್ನು ಮೀರಿ ಮತ್ತೆ ಹಾಕಿದ್ರಂದ್ರ ಚಾನಲ್ ಏನೈತಲ್ಲ ಡೆಡ್ ಆಗತ್ತ, ಅವ್ರು ಕಂಪ್ಲೀಟ್ ಡಿಲೀಟ್ ಮಾಡ್ತಾರಂತ. ನಾನು ಅದಕ್ಕೆ ಓಕೆ ಸ್ಟಾಪ್ ಇರ್ಲಿ ಅನ್ಕೊಂಡ್ ಇಟ್ಟಿದ್ದೆ. ಈಗ ನೆಕ್ಸ್ಟ್ ಒಂದ್ಸರಿ ಮಾಡಿದಾಗ ಗೊತ್ತಾಗ್ಬಿಡುತ್ತೆ, ನೆಕ್ಸ್ಟ್ ಆ ತಪ್ಪು ನಾನ್ ಮಾಡಲ್ಲ. ಈಗ ಹೊಸ ಹೊಸಾಗಿ ಯಾರಾದ್ರೂ ಯೂಟ್ಯೂಬ್ ಇದ್ರ ಅವ್ರಿಗೆ ಈ ತಪ್ಪು ಮಾಡೋದ್ ಬೇಡ ಅನ್ನೋ ಉದ್ದೇಶಕ್ಕೆನ ನಾನು ಈ ವಿಡಿಯೋ ಮಾಡಾಕತ್ತೀನಿ. ಯಾಕಂದ್ರೆ ನನಗಾಗಿರೋ ಪನಿಷ್ಮೆಂಟ್ ನಿಮ್ಗೂ ಬೇಡ ನೋಡ್ರಿ, ಅನ್ಭವಿಸೋದ್ ಬೇಡ ಅಂತೇಳಿ ನಿಮಗ ಒಂದ್ ಕ್ಲಾರಿಟಿ ಸಿಕ್ತ ಅನ್ಕೋತೀನಿ. ಯಾಕಂದ್ರೆ ಇಷ್ಟ ದಿನ ನಾನು ಯಾಕೆ ವಿಡಿಯೋನ ಬಂದಿಟ್ಟಿದ್ದೆ ಅಂತೇಳಿ. ಏನಿಲ್ಲ, ಕಮ್ಯುನಿಟಿ ಗೈಡ್ಲೈನ್ಸ್ ಬಂದಿತ್ತು. ಸೊ 90 ಡೇಸ್ ಹಾಕುವಂಗಿರ್ಲಿಲ್ಲ. ಸೊ ಹಂಗಾಗಿ ಸ್ಟಾಪ್ ಇಟ್ಟಿದ್ದೆ. ಬಟ್ ಇನ್ಮೇಲೆ ಏನ್ ವಿಡಿಯೋ ಬರ್ತಾವ್ ಕಂಟಿನ್ಯೂ ಆಗಿ ಬರ್ತಾವ್. ಬಟ್ ಏನಂದ್ರ ಇಷ್ಟ ಜನವರಿಯಿಂದ ಮೇವರೆಗೂ ಏನೈತಿಲ್ಲ ನಾನು ವಿಡಿಯೋ ಹಾಕಿರ್ಲಿಲ್ಲ. ಅಲ್ಲಿವರೆಗೂ ಏನೋ ಹಬ್ಬಗಳಾಗ್ಲಿ ಏನೇ ನಾರ್ಮಲ್ ಆಗ್ಲಿ ಬಂದು ನೋಡ್ರಿ, ಯಾವ ವಿಡಿಯೋನು ನಾನು ಹಂಗೆ ಸ್ಟಾಕ್ ಇಟ್ಟಿನಿ. ಎಕ್ಸಾಂಪಲ್ ಹೇಳ್ಬೇಕಂದ್ರ ಹೋಲಿ ಆಗಿರ್ಬೋದು, ಯುಗಾದಿ ಆಗಿರ್ಬೋದು, ಕೆಲವೊಂದ್ ನನ್ ಮಗನ್ ಬರ್ತ್ಡೇ ಬಂತು, ಕೆಲವೊಂದ್ ದಿನಗಳು ಸ್ಪೆಷಲ್ ಮೂಮೆಂಟ್ ಅದ್ರದ್ದು ಏನಿರುತ್ತಲ್ಲ ನಾನ್ ಅದನ್ನ ಹಂಗೆ ಇಟ್ಟಿನಿ. ಯಾಕಂದ್ರೆ ಕೆಲವೊಂದು ವಿಷಯಗಳ ಖುಷಿ ಕೊಡೋ ವಿಷಯನ ನಾನ್ ನಿಮ್ ಜೊತೆ ಶೇರ್ ಮಾಡ್ಬೇಕಂತೇಳಿ. ಈಗ ಯಾಕೆ ಹೇಳಾಕತ್ತೀನಿ ಅಂದ್ರೆ ಆಲ್ಮೋಸ್ಟ್ ಯುಗಾದಿ ಮುಗಿದೋಯ್ತು, ಹೋಲಿ ಯಾವಾಗ ಹೋಯ್ತು, ಇವಾಗ ಹಾಕಾಕತ್ತೀವಿ ಅಂತ ಅನ್ಕೋಬಾರ್ದಲ್ಲ. ಹಿಂದಿನ ವಿಡಿಯೋ ಎಲ್ಲ ಯಾವ್ದು ಡಿಲೀಟ್ ಮಾಡಕ್ ಮನಸ್ಸಿಲ್ಲ, ಸೊ ಹಂಗೆ ಇಟ್ಟಿನಿ, ಇವಾಗ ಹಾಕ್ತೀನಿ. ಯಾರಿಗಾದ್ರೂ ನಿಮ್ಗೆ ಕನ್ಫ್ಯೂಸ್ ಆಗ್ಬಾರ್ದಂತೆ ಮೊದ್ಲೇ ಕ್ಲಾರಿಟಿ ಕೊಡಾಕತ್ತೀನಿ. ನೆಕ್ಸ್ಟ್ ಏನೈತಲ್ಲ ನನ್ನ ವಿಡಿಯೋಗಳು ಇನ್ಮೇಲೆ ಏನೈತಲ್ಲ ಲಾಂಗ್ ವಿಡಿಯೋ ಬರ್ತಾವು. ಸೊ ಮುಂಚೆ ಹೆಂಗ್ ಸಪೋರ್ಟ್ ಮಾಡಿರಿ ಇವಾಗೂ ಹಂಗೆ ಸಪೋರ್ಟ್ ಮಾಡ್ರಿ. ಬಟ್ ಏನಂದ್ರ ನನ್ಗೊಂದ್ ಚೂರ್ ವಿಶ್ವಾಸ ಐತಿ, ಯಾಕಂದ್ರ ನೀವು ಸಬ್ಸ್ಕ್ರೈಬರ್ಸ್ ಎಲ್ಲ ನೋಡಿದ್ಮೇಲೆ ನಂಗೊಂಥರ ಖುಷಿ ಆಯ್ತು. ಹಂಗಾಗಿ ದೊಡ್ಡ ಸ್ಪೆಷಲ್ thanks ಹೇಳ್ತೀನಿ ಸಬ್ಸ್ಕ್ರೈಬರ್ಗೆ. ಯಾಕಂದ್ರ ನಾನ್ ಅಷ್ಟ್ ವಿಡಿಯೋ ಕಂಟಿನ್ಯೂ ಹಾಕಕ್ ಆಗ್ತಿರಂಗಿಲ್ಲ. ಕೆಲವೊಂದ್ಸರಿ ಎಷ್ಟೊಂದ್ ಸರಿ ನಾನ್ ಮಿಸ್ ಮಾಡ್ತೀನಿ ಹಾಕೋದು. ಮನಿ ಕೆಲ್ಸ ಮತ್ತೆ ಸ್ಕೂಲಿಂದು ವಾಪಸ್ ಮತ್ತೆ ಟೈಲರಿಂಗಿಂದು. ನಾನ್ ನಿಮ್ಗೆ ನಾನ್ ಯಾವಾಗ ನಾ ವಿಡಿಯೋ ಸ್ಟಾರ್ಟ್ ಮಾಡಿದೆ ನಾನು ನಿಮ್ಗೆ ಅವಾಗ ಹೇಳಿದೆ, ನಾನು ಟೈಲರಿಂಗ್ ಕಲ್ಸೋದನ್ನ ಬಿಟ್ಟಿದ್ದೀನಿ, ಅಂದ್ರೆ ಟ್ರೈನಿಂಗ್ ಮಾಡೋದು ಬಿಟ್ಟಿದ್ದೀನಿ, ಜಸ್ಟ್ ಮನೇಲಿ ಹೊಲಿತೀನಿ. ಅದನ್ನ ಬಿಟ್ಟ ಮೇಲೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ ಅಂತ. ಬಟ್ ನಾನು ನಿಮ್ಗೆ ಇನ್ನೊಂದು ಖುಷಿ, ಇದ್ರ ಜೊತೆನೆ ಖುಷಿ ವಿಚಾರ ಫಸ್ಟ್ ಖುಷಿ ಹೇಳ್ತೀನಿ, ಆಮೇಲೆ ನೆಕ್ಸ್ಟ್ ವಿಡಿಯೋದೊಳಗೆ ಮತ್ತೆ ಏನಂತ ಹೇಳ್ತೀನಿ. ನಾನು ವಿಡಿಯೋ ಟೈಲರಿಂಗ್ ಟ್ರೈನಿಂಗ್ ಸ್ಟಾಪ್ ಆದ್ಮೇಲೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ ಮತ್ತೆ ಇವಾಗ ಏನೈತಲ್ಲ ವಾಪಸ್ ಜನವರಿ 2025 ಇಂದ ಮತ್ತೆ ನಾನೈತೆ ನಾನು ಟೈಲರಿಂಗ್ ಕ್ಲಾಸ್ನ ಸ್ಟಾರ್ಟ್ ಮಾಡೀನಿ. ಆಲ್ಮೋಸ್ಟ್ ಇವಾಗ ಇದು ಬಂದು 5 ಮಂತ್ ನೋಡ್ರಿ. ಅವ್ರದ್ದು ಇನ್ನೊಂದು ಮಂತ್ ಆದ್ರ 6 ಮಂತ್ ಕೋರ್ಸ್ ಇರುತ್ತೆ ನಮ್ದು ಟೈಲರಿಂಗ್ ಕ್ಲಾಸ್. ಒಂದು 20 ಮೆಂಬರ್ಸ್ ಇರ್ತಾರ, ಅಂದ್ರೆ 20 ಜನ ಹಿಂಗ್ ತಗೋತೀವಿ. ಅಷ್ಟ್ರೊಳಗ ಅವ್ರದ್ದು ಕೋರ್ಸ್ ಮುಗಿಸ್ತೀವಿ, ಅಂದ್ರೆ ಅವ್ರ ಸರ್ಟಿಫಿಕೇಟ್ಸ್ ಎಲ್ಲಾ ಕೊಡ್ತೀವಿ ಅವ್ರಿಗೆ. ನಂದ್ ಇವಾಗ ಸ್ವಲ್ಪ ಒಂದ್ 2 ವರ್ಷ ಗ್ಯಾಪ್ ಆಗಿತ್ತು. ಗ್ಯಾಪ್ ತಗೊಂಡ ನಿಮ್ಗೆ ಹೇಳಿದೆ ನಾನು ಈಗ ಟೈಲರಿಂಗ್ ಬಿಟ್ಟಿದ್ದೀನಿ, ಬಿಟ್ಟು ವಾಪಸ್ ಮನೇಲೆ ಕಂಟಿನ್ಯೂ ಮಾಡ್ತೀನಿ ಅಂತ. ಮತ್ತೆ ವಾಪಸ್ ಜನವರಿಯಿಂದ ಮತ್ತೆ ವಾಪಸ್ ನಾನು ಟೈಲರಿಂಗ್ ಕ್ಲಾಸ್ನ ಓಪನ್ ಮಾಡಿದ್ದೀನಿ. ಸೊ ಮನಿ ಕೆಲ್ಸ ಮತ್ತೆ ಬೆಳಗ್ಗೆ ಸ್ಕೂಲಿಂದ ಮಧ್ಯಾಹ್ನ ಬಂದು ಟೈಲರಿಂಗ್, ಅದ್ರ ಜೊತೆ ನನ್ ಸ್ವಲ್ಪ ಬಟ್ಟೆ ಹೊಲಿಯೋದು, ಆಮೇಲೆ ಮನಿ ಕೆಲ್ಸ ನಿಮ್ಗೆ ಗೊತ್ತಲ್ಲ, ಬಟ್ಟೆ ತೊಳಿ, ಬಾಂಡೆ ತೊಳಿ, ಅಡ್ಗಿ ಮಾಡು. ಒಂದೊಂದ್ಸರಿ ಏನ್ ಅನ್ಸ್ಬಿಟ್ಟಿರುತ್ತೆ, ಇದೇ ಕೆಲ್ಸನ ದೊಡ್ಡದಾಗ್ಬಿಟ್ಟಿರುತ್ತೆ. ಅದ್ರ ಜೊತೆ ನನಗ ಹೊರಗಡೆ ಸ್ಕೂಲಿನ ಕೆಲಸ, ಮತ್ ಹೊಳ್ಳಿ ನನ್ ಟೈಲರಿಂಗ್ ಬಟ್ಟೆ ಹೊಲಿದು, ಟೈಲರಿಂಗ್ ಅವ್ರಿಗೆ ಕಲ್ಸಕ್ ಹೋಗೋದ್ ಮಧ್ಯಾಹ್ನ, ಅದ್ರ ಜೊತೆನೆ ಎಲ್ಲಾ ಮಾಡೋ ಜೊತೆನೆ ಎಕ್ಸ್ಟ್ರಾ ನನಗೆ ಯೂಟ್ಯೂಬ್ ಅದೇ ಹೇಳಿದ್ನಲ್ಲ, ನಾವ್ ಇಷ್ಟಪಟ್ಟ ಕೆಲ್ಸ ನಮ್ಗೆ ಯಾವಾಗೂ ಬೇಸರ ಆಗಲ್ಲ. ಯಾಕಂದ್ರೆ ಇದನ್ನ ನಾ ಇಷ್ಟಪಟ್ಟು ಮಾಡಾಕತ್ತೀನಿ ಅಂತ ಹೇಳಿ ಇರ್ಲಿ ಅಂತೇಳಿ. ಸ್ವಲ್ಪ ಯಾಕೆ ಹೇಳಾಕತ್ತೀನಿ ಅಂದ್ರೆ ಸ್ವಲ್ಪ ವಿಡಿಯೋ ಸ್ವಲ್ಪ ಹೆಚ್ಚು ಕಮ್ಮಿ ಬರ್ತಾವ ನೋಡ್ರಿ, ಯಾಕಂದ್ರೆ ಲೇಟ್ ಆಗಿ ಬರ್ಬೋದು, ಇಲ್ಲ ಜಲ್ದಿ ಬರ್ಬೋದು. ಆದಷ್ಟು ಟ್ರೈ ಮಾಡ್ತೀನಿ, ಯಾಕಂದ್ರೆ ಇಲ್ಲಿವರೆಗೂ ಸ್ಟಾಕ್ ಇಟ್ಟಿನಿ ಅಂತ. ನೀವ್ ಯಾರ್ಯಾರು ನನ್ನ ಚಾನಲ್ ಕಂಟಿನ್ಯೂ ನೋಡಾತ್ರಿ ಅವ್ರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ಯಾಕಂದ್ರೆ 2-3 ದಿನದಿಂದ ಶಾರ್ಟ್ ಕಂಟಿನ್ಯೂ ಹಾಕಾಕತ್ತೀನಿ ನಾನು. ಆಲ್ಮೋಸ್ಟ್ ಎಲ್ಲ ಅನ್ಲಿಸ್ಟ್ನಾಗಿದ್ದು ಅದನ್ನ ಪಬ್ಲಿಕ್ ಮಾಡಾಕತ್ತೀನಿ. ಇನ್ ಮುಂದ್ ಬರೋ ವಿಡಿಯೋ ಏನೈತಲ್ಲ ಕಂಟಿನ್ಯೂ ಬರ್ತಾವ, ಬಟ್ ಸ್ವಲ್ಪ ಹಿಂದೋ ಮುಂದೋ ಬರ್ತಾವ ನೋಡ್ರಿ, ಅಡ್ಜಸ್ಟ್ ಮಾಡ್ಕೊಂಡ್ ನೋಡ್ರಿ, ಹಂಗೆ ಸಪೋರ್ಟ್ ಮಾಡ್ರಿ. ಮತ್ತೇನೈತಲ್ಲ ಚಾನಲ್ ಖುಷಿಯಾಗಿ ವಿಷಯದಾಗ ವಾಪಸ್ ಏನೈತಲ್ಲ ಎಲ್ರಿಗೂ ಏನೈತಲ್ಲ ದೊಡ್ಡ thanks ಹೇಳ್ತೀನಿ, ನನ್ಗೆ ಹಿಂಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳಿ. ಇನ್ ಮುಂದ್ ಬರೋ ವಿಡಿಯೋಕ್ಕೂ ಏನೈತಲ್ಲ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. Thanks for watching.